ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ premakavya serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಪ್ರೇಮ ಸ್ನೇಹನ ಮೀಟ್ ಆಗಬೇಕು ಅಂತ ಬಂದಿರ್ತಾಳೆ. ಆವಾಗ ಬಂದಿದ ತಕ್ಷಣ ಹೇಳಿ ಸ್ನೇಹ ಅವರೇ, ಯಾಕೆ ಬರೋ ಕೇಳಿದ್ರಿ ಅಂದಾಗ, ನಿನ್ನ ಹತ್ರ ಮಾತಾಡಬೇಕು ಅಂತಾನೆ ತಾನೇ ಇಲ್ಲಿಗೆ ಕರೆಸಿರೋದು, ಕೇಳು ನಿನಗೆ ಎಷ್ಟು ಲಕ್ಷ ದುಡ್ಡು ಬೇಕು ಕೇಳು, ಎಷ್ಟು ಕೋಟಿ ಬೇಕು ಕೇಳು, ಆದರೆ ನನ್ನ ರಾಮ್ನ ನನಗೆ ಬಿಟ್ಕೊಡು ಅಂದಿದ ತಕ್ಷಣ ಏನ್ರಿ ಮಾತಾಡ್ತಾ ಇದ್ದೀರಾ, ಅಲ್ಲ ನನ್ನ ರಾಮ್ ಪ್ರೀತಿನ ನನ್ನಿದ್ದ ದುಡ್ಡಿದ್ದ ಅಳಿತಾ ಇದ್ದೀರಾ, ಸಾಧ್ಯನೇ ಇಲ್ಲ, ನಾನು ರಾಮ್ನ ಎಷ್ಟು ಇಷ್ಟಪಡ್ತೀನಿ ಅಂತ ನೀವು ಊಹಿಸೋಕ್ಕೂ ಕೂಡ ಆಗೋದಿಲ್ಲ ಅಂತ ಹೇಳ್ತಾಳೆ. ಏ ಪ್ರೇಮ ಸಾಕು ಸುಮ್ಮನೆ ಇರೆ, ನಿನ್ನ ನಾಟಕ ಏನು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ಮತ್ತೆ ಮತ್ತೆ ನನ್ನ ಮುಂದೆನೂ ಕೂಡ ನೀನು ಅದೇ ನಾಟಕನ ಕಂಟಿನ್ಯೂ ಮಾಡಬೇಡ. ಈ ಮದುವೆ ಇದೆ ಅಲ್ವಾ, ಈ ಮದುವೆಗೆ ಒಂದು ಅರ್ಥನೂ ಕೂಡ ಇಲ್ಲ, ಇದಕ್ಕೆ ಒಂದು ಬೆಲೆನೂ ಕೂಡ ಇಲ್ಲ, ಅಂಥದ್ರಲ್ಲಿ ನೀನು ಮತ್ತು ರಾಮ್ ಗಂಡ ಹೆಂಡ್ತಿ ಅಂತ ಯಾರೇ ಹೇಳ್ತಾರೆ ಅಂದಿದ ತಕ್ಷಣ, ನೋಡಿ ರಾಮು ನನಗೆ ಅಗ್ನಿ ಸಾಕ್ಷಿಯಾಗಿ ಮದುವೆ ಮಾಡ್ಕೊಂಡಿದ್ದಾರೆ, ಅವ್ರು ನನ್ನ ಕೊರಳಿಗೆ ತಾಳಿ ಕಟ್ಟಿದ್ದಾರೆ ಅಂದಮೇಲೆ ಅವರೇ ನನ್ನ ಗಂಡ ಅಂತ ಪ್ರೇಮ ಹೇಳ್ತಾಳೆ. ಓ ಹೌದಾ, ಹಾಗಿದ್ರೆ ಈ ಕೊರಳಲ್ಲಿ ಈ ತಾಳಿ ಇರೋದಕ್ಕೆ ತಾನೇ ರಾಮ್ ನಿನ್ನ ಗಂಡ ಗಂಡ ಅಂತ ಹೇಳ್ತಾ ಇರೋದು, ಮೊದಲು ಗಂಡ ಗಂಡ ಅಂತ ಹೇಳೋದನ್ನ ನಿಲ್ಲಿಸ್ಬಿಟ್ಟು ಈ ತಾಳಿನ ನನಗೆ ಕೊಡು ಅಂತ ಹೇಳ್ತಾಳೆ. ಆವಾಗಂತೂ ಪ್ರೇಮಗೆ ಶಾಕ್ ಆಗಿಬಿಡುತ್ತೆ. ಹೇಳ್ತಾ ಇದ್ದೀನಿ ತಾಳಿನ ಕೊಡು ಅಂತ, ನೀನು ಕೊಟ್ಟಿಲ್ಲ ಅಂದ್ರೂ ಕೂಡ ನಾನೇ ಕಿತ್ಕೊಳ್ತೀನಿ ಅಂತ ಸ್ನೇಹ ತಾಳಿನ ತಗೊಂಡ್ಬಿಡ್ತಾಳೆ. ಅವಾಗಂತೂ ಪ್ರೇಮ ಕೋಪ ಮಾಡಿಕೊಂಡು ಸ್ನೇಹ ಕೆನ್ನೆಗೆ ಹೊಡೆದೇ ಬಿಡ್ತಾಳೆ. ಏ ಏನೇ ಮಾಡ್ತಾ ಇದೀಯಾ ಅಂತ ಹೇಳ್ಬಿಟ್ಟು ನಾನು ಮಾತ್ರ ಇವತ್ತು ಬಿಡೋದಿಲ್ಲ ಅಂತ ತಾಳಿನ ಮತ್ತೆ ತೆಗಿಬೇಕು ಅಂತ ಹೋಗಿದ ತಕ್ಷಣ ಪ್ರೇಮ ಮತ್ತೆ ಕೆನ್ನೆಗೆ ಹೊಡೆದ್ಬಿಡ್ತಾಳೆ. ಇನ್ನೊಂದ್ಸಲ ನನ್ನ ತಾಳಿ ತಂಟೆಗೆ ಬಂದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ, ನೀವು ರಾಮ್ನ ಪ್ರೀತಿ ಮಾಡಿದ್ದೀರಾ ಅನ್ನೋ ಒಂದೇ ಒಂದು ವಿಚಾರಕ್ಕೆ ಇಷ್ಟೊತ್ತು ಕೂಡ ನಿಮ್ಮ ಜೊತೆ ಗೌರವದಿಂದ ಮಾತಾಡಿದ್ದೀನಿ, ಇಲ್ಲ ಅಂದಿದ್ರೆ ಕತೆನೇ ಬೇರೆ ಇತ್ತು ಅಂತ ಹೇಳ್ಬಿಟ್ಟು ಪ್ರೇಮ ಅಲ್ಲಿದ್ದ ಹೊರಟ್ಬಿಡ್ತಾಳೆ. ಅದೇ ಟೈಮ್ಗೆ ಕಲ್ಯಾಣಿ ಕೂಡ ಇಲ್ಲಿ ಕಾವ್ಯ ಮತ್ತು ಪ್ರೇಮ ಇಬ್ಬರಿಗೂ ಕೂಡ ಹೊಸ ಸೀರೆ ಕೊಟ್ಟಿರ್ತಾಳೆ. ಅತ್ತೆ ತುಂಬ ಚೆನ್ನಾಗಿದೆ ಅತ್ತೆ, ಆದರೆ ಇವಾಗ ಯಾಕೆ ನಮಗೆ ಸೀರೆ ಕೊಡ್ತಾ ಇದ್ದೀರಾ ಅಂತ ಕೇಳಿದಾಗ, ನಾಳೆ ತಾಳಿ ಶಾಸ್ತ್ರ ಪೂಜೆ ಇರುತ್ತೆ, ಅದಕ್ಕೆ ನೀವಿಬ್ಬರು ಇದೇ ಸೀರೆನ ಉಟ್ಕೋಬೇಕು ಅಂತ ಹೇಳಿದಾಗ, ಅಯ್ಯೋ ಮದುವೆ ಆಗಿ ಇಷ್ಟು ದಿನ ಆಯಿತು, ಇನ್ನೂ ಶಾಸ್ತ್ರ ಮುಗ್ದಿಲ್ವಾ ಅಂತ ಕಾವ್ಯ ಕೇಳ್ತಾಳೆ. ಅಯ್ಯೋ ಕಾವ್ಯ, ಈ ತಾಳಿನ ತೆಗ್ದ್ಬಿಟ್ಟು ನಾಳೆ ಕರಿಮಣಿ ತಾಳಿನ ಹಾಕ್ತಾರೆ ಕಣೆ, ಅದು ಹಾಕೋದ್ರಿಂದ ಸಂಬಂಧ ತುಂಬ ಗಟ್ಟಿಯಾಗಿರುತ್ತೆ ಅಂತ ಹೇಳಿದಾಗ ಕರೆಕ್ಟಾಗಿ ಹೇಳ್ದೆ ಪ್ರೇಮ ಅಂತ ಕಲ್ಯಾಣಿ ಹೇಳ್ತಾಳೆ. ಗಂಡ ಹೆಂಡ್ತಿ ಇಬ್ಬರು ಕೂಡ ತುಂಬ ಚೆನ್ನಾಗಿ ಇರ್ತೀರಾ ಅಂತ ಹೇಳ್ಬಿಟ್ಟು ಕಲ್ಯಾಣಿ ಅಲ್ಲಿದ್ದ ಹೋಗ್ತಾ ಇರ್ತಾಳೆ. ಅದೇ ಟೈಮ್ಗೆ ಮಹೇಶ್ವರಿ ಒಂದು ನಿಮಿಷ ಬಾಯಿಲಿ ಅಂತ ಕರೆದ್ಬಿಟ್ಟು, ನೋಡು ನಾಳೆ ಮನೆಯಲ್ಲಿ ತಾಳಿ ಶಾಸ್ತ್ರ ಇದೆ, ನಾನು ಹೋಗಿ ಇವಾಗಲೇ ಮಾದೇವಾಗೆ ಹೇಳ್ತೀನಿ, ನೀನು ಕೂಡ ರಾಮ್ಗೆ ಹೇಳ್ಬಿಡು, ನಾಳೆ ಎಲ್ಲೂ ಹೋಗ್ಬಾರ್ದು ಅಂದಿದ ತಕ್ಷಣ ಸರಿ ಆಯಿತು ಅಕ್ಕ ಅಂತ ಹೇಳ್ತಾಳೆ. ತಾಳಿ ಶಾಸ್ತ್ರ ಅಂತೆ ತಾಳಿ ಶಾಸ್ತ್ರ, ಅದೇಗೆ ತಾಳಿ ಶಾಸ್ತ್ರ ಮಾಡ್ತಿರೋ ನಾನು ನೋಡ್ತೀನಿ ಅಂತ ಮಹೇಶ್ವರಿ ಕೋಪ ಮಾಡ್ಕೊಂಡು ಬಿಡ್ತಾಳೆ. ಇನ್ನು ಎಲ್ಲರೂ ಕೂಡ ಇಲ್ಲಿ ತಾಳಿ ಶಾಸ್ತ್ರಕ್ಕೆ ರೆಡಿ ಮಾಡ್ತಾ ಇರಬೇಕಾದ್ರೆ ಶ್ರೀಧರ್ ಅವರು ಕೂಡ ಬರ್ತಾರೆ. ಏನಪ್ಪ ಮಾದೇವ, ಗಂಡಸು ಅಂದರೆ ಹುಲಿ ಹುಲಿ ಥರ ಇರಬೇಕು, ಆದರೆ ಇವಾಗ ನೀ ನೋಡು ನಿನ್ನ ತಾಳಿ ಶಾಸ್ತ್ರಕ್ಕೆ ನೀನೇ ರೆಡಿ ಮಾಡ್ಕೊತಾ ಇದೀಯಾ ಅಂತ ನಗ್ತಾ ಇರಬೇಕಾದ್ರೆ ಅಯ್ಯೋ ನಿಮಗೇನು ನಗು ಬರುತ್ತೆ, ನಗು ನಗು ಅಂತ ಹೇಳ್ತಾ ಇರ್ತಾನೆ. ಏನೇ ಇದ್ರು ಬಾಯಿ ಬಿಟ್ಟು ಮಾತಾಡಪ್ಪ, ಯಾಕೆ ಗುನ್ಗುಡ್ತಾ ಇದೀಯಾ ಅಂದಾಗ ಆ ಥರ ಏನಿಲ್ಲ ಚಿಕ್ಕಪ್ಪ ಅಂತ ಹೇಳ್ತಾನೆ. ಅದೇ ಟೈಮಿಗೆ ಕಲ್ಯಾಣಿ ಕೋಪ ಮಾಡ್ಕೊಂಡು ಬಂದ್ಬಿಟ್ಟು ಮಹೇಶ್ವರಿ ರಾಮ್ ಎಲ್ಲಿ, ಅಲ್ಲ ಇವತ್ತು ತಾಳಿ ಶಾಸ್ತ್ರ ಇದೆ ಎಲ್ಲೂ ಹೋಗ್ಬಾರ್ದು ಅಂತ ಹೇಳಿದ್ದೆ ತಾನೆ, ಅಲ್ಲ ಎಲ್ಲೋದ ಇವನು ಅಂತ ಕೇಳ್ತಾಳೆ. ಗೊತ್ತಿಲ್ಲ ಅಕ್ಕ, ನಿನಗೆ ಗೊತ್ತು ತಾನೆ, ಅವ್ನಿಗೆ ಯಾವುದಾದ್ರೂ ಆಪ್ರೇಷನ್ ಅಂತ ಬಂದರೆ ಹಿಂದೆ ಮುಂದೆ ನೋಡ್ದೇನೆ ಆಪ್ರೇಷನ್ ಮಾಡಿ ಥಿಯೇಟರ್ಗೆ ಹೋಗ್ಬಿಡ್ತಾನೆ, ಮೇ ಬಿ ಏನೋ ಎಮರ್ಜೆನ್ಸಿ ಕೆಲಸ ಇರಬೇಕು ಅದಕ್ಕೆ ಹೋಗಿರ್ತಾನೆ ಅಂತ ಹೇಳ್ತಾಳೆ. ಸರಿ ಆಯಿತು ಬೇಗ ಬರೋ ಕೇಳು ಅಂತ ಹೇಳ್ಬಿಟ್ಟು ಕಲ್ಯಾಣಿ ಅಲ್ಲಿದ್ದ ಹೋಗಿದ ತಕ್ಷಣ ಈ ಕಡೆ ಮಹೇಶ್ವರಿ ಸ್ನೇಹಗೆ ಕಾಲ್ ಮಾಡ್ತಾಳೆ. ಸ್ನೇಹ, ನಾನು ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊ, ಇವತ್ತು ಮನೇಲಿ ತಾಳಿ ಶಾಸ್ತ್ರ ಇದೆ, ಯಾವುದೇ ಕಾರಣಕ್ಕೂ ರಾಮು ಮನೆಗೆ ಬರಬಾರ್ದು, ಆ ರೀತಿ ನೋಡ್ಕೊ ಅಂತ ಹೇಳಿದ ತಕ್ಷಣ ಸರಿ ಆಯಿತು ಆಂಟಿ, ಆ ಪ್ರೇಮ ಜೊತೆ ತಾಳಿ ಶಾಸ್ತ್ರ ನಡೆಯೋದಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳ್ತಾಳೆ. ಹಾಗೆ ಇನ್ನೊಂದು ವಿಚಾರ, ರಾಮ್ ಹತ್ರ ಯಾವುದೇ ಕಾರಣಕ್ಕೂ ಫೋನ್ ಇರಬಾರ್ದು, ಅವ್ನ ಫೋನ್ ಏನಾದರೂ ಅವನ ಕೈಯಲ್ಲಿದ್ದರೆ ಸಾಕು, ಅವ್ರ ದೊಡ್ಡಮ್ಮ ಕಾಲ್ ಮಾಡಿದ ತಕ್ಷಣ ಎಲ್ಲದನ್ನೂ ಬಿಟ್ಟು ಬಂದ್ಬಿಡ್ತಾನೆ ಅಂತ ಹೇಳ್ತಾಳೆ. ಸರಿ ಆಂಟಿ ನಾನು ನೋಡ್ಕೊಳ್ತೀನಿ ಅಂತ ಹೇಳ್ತಾಳೆ. ಇನ್ನು ಈ ಕಡೆ ಕಲ್ಯಾಣಿಗೆ ಸಡನ್ನಾಗಿ ತುಂಬಾ ತಲೆನೋವು ಬರ್ತಾ ಇರುತ್ತೆ. ಅಯ್ಯೋ ದೇವ್ರೆ, ಯಾಕಪ್ಪ ಇವತ್ತು ಇಷ್ಟೊಂದು ತಲೆನೋಯ್ತಾ ಇದೆ ಅಂತ ಅನ್ಕೊಳ್ತಾ ಇರಬೇಕಾದ್ರೆ ಅಲ್ಲಿಗೆ ಕಾವ್ಯ ಕೂಡ ಬರ್ತಾಳೆ. ಅತ್ತೆ ತುಂಬ ತಲೆನೋಯ್ತಾ ಇದ್ದೇನೆ ಅಂದಾಗ ಹೌದು ಕಾವ್ಯ, ಯಾಕೋ ಸ್ವಲ್ಪ ತಲೆನೋಯ್ತಾ ಇದೆ ಅಂತ ಹೇಳಿದಾಗ ಅತ್ತೆ ಸಾರಿ ಅಂತ ಹೇಳ್ತಾಳೆ. ಅಯ್ಯೋ ಕಾವ್ಯ, ಇದ್ರಲ್ಲಿ ನಿಂದೇನಮ್ಮ ತಪ್ಪಿದೆ, ಅವತ್ತಿಂದು ಅವತ್ತಿಗೇನೆ ಮುಗ್ದೋಯ್ತು, ಇವತ್ತು ಸ್ವಲ್ಪ ತಣ್ಣೀರಲ್ಲಿ ತಲೆ ಸ್ನಾನ ಮಾಡಿದ್ದೀನಿ ಅಲ್ವಾ, ಅದಕ್ಕೇನೆ ತಲೆನೋವು ಬಂದಿರಬೇಕು ಅಂತ ಹೇಳಿದ ತಕ್ಷಣ ಸ್ವಲ್ಪ ಸಾಂಬ್ರಾಣಿ ಏನಾದರೂ ಹಾಕ್ಕೊಂಡ್ರೆ ತಲೆನೋವು ಕಡಿಮೆ ಆಗುತ್ತೆ ಅಂತ ಹೇಳ್ತಾಳೆ. ಹೌದಾ ಅತ್ತೆ, ಬನ್ನಿ ಆಗಿದ್ರೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕಾವ್ಯ ಕಲ್ಯಾಣಿನ ರೂಮ್ಗೆ ಕರ್ಕೊಂಡು ಬಂದು ಅತ್ತೆಗೆ ನೀಟಾಗಿ ಸಾಂಬ್ರಾಣಿ ಹೊಗೆನ ಕೊಡ್ತಾ ಇರ್ತಾಳೆ.
ಅವರ
ಅದನ್ನ ಮಾದೇವ ನೋಡ್ಬಿಟ್ಟು ಅಯ್ಯೋ ಅಯ್ಯೋ ದೇವ್ರೇ, ಈ ಕಣ್ಣಲ್ಲಿ ಇನ್ನ ಏನಪ್ಪ ನೋಡಬೇಕು, ಅಲ್ಲ ನನ್ನ ಕಲ್ಯಾಣಿ ಅಮ್ಮ ಬರೀ ಅಮ್ಮ ಅಲ್ಲ, ಮಹಾಶಕ್ತಿ ಇರೋ ತಾಯಿ, ಇಂಥ ಕಾಡು ರಾಕ್ಷಸಿನೇ ಬದಲಾಯಿಸಿದಳೆ, ನನ್ನ ಕೈಯಲ್ಲಿ ನಂಬೋಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾನೆ.
ಅದೇ
ಟೈಮ್ಗೆ ಈ ಕಡೆ ಸ್ನೇಹ ಕೂಡ ಬೇರೆಯವರು ಸರ್ಜರಿ ಮಾಡಬೇಕಾಗಿರುತ್ತೆ ಅಲ್ವಾ, ಆ ಡಾಕ್ಟರ್ನ ಮನೆಗೆ ಕಳಿಸ್ಬಿಡ್ತಾಳೆ. ಸ್ನೇಹ ಯಾಕೆ ಅವರು ಸರ್ಜರಿ ಮಾಡ್ದೇನೆ ಮನೆಗೆ ಹೋಗಿದ್ದಾರೆ ಅಂದಾಗ ಪಾಪ ರಾಮ್ ಏನೋ ಎಮರ್ಜೆನ್ಸಿ ಕೆಲಸ ಅಂತೆ ಮನೆಗೆ ಹೋಗಿದ್ದಾರೆ, ಇವತ್ತು ನೀನೇ ಸರ್ಜರಿ ಮಾಡ್ಬೋದಾ ಅಂದಾಗ ಅಯ್ಯೋ ಶೋರ್ ಅಂತ ಹೇಳ್ಬಿಟ್ಟು ರಾಮ್ ಇಲ್ಲಿ ಸ್ನೇಹ ಕೈಗೆ ಫೋನ್ನ ಕೊಟ್ಬಿಟ್ಟು ಆಪರೇಷನ್ ಥಿಯೇಟರ್ಗೆ ಹೋಗ್ಬಿಡ್ತಾನೆ. ಆವಾಗಂತೂ ಸ್ನೇಹಗೆ ಫುಲ್ ಖುಷಿ ಆಗ್ಬಿಡುತ್ತೆ. ಇನ್ನು ಈ ಕಡೆ ಎಲ್ಲರೂ ಪೂಜೆ ಮಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ಪ್ರೇಮ ಅಪ್ಪ ಅಮ್ಮ ಇಬ್ರು ಕೂಡ ಬರ್ತಾರೆ. ಬಂದಿದ ತಕ್ಷಣ ಅಪ್ಪ ಅಮ್ಮ ಹೇಗಿದ್ದೀರಾ ಅಂತ ಹೇಳ್ಬಿಟ್ಟು ತುಂಬಾನೇ ಖುಷಿ ಪಡ್ತಾಳೆ. ನಾವು ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳಿದಾಗ ಅಲ್ಲಿಗೆ ಮಾದೇವ ಕೂಡ ಬರ್ತಾನೆ. ಅಯ್ಯೋ ಅತ್ತೆ ಮಾವ ಹೇಗಿದ್ದೀರಾ ಅಂತ ಕೇಳ್ತಾನೆ. ನೀನೇಗಪ್ಪ ಇದೆಯಾ ಅಂದಾಗ ನೋಡಿ ಎಷ್ಟು ಗುಂಡ್ ಕಲ್ ಥರ ಇದ್ದೀನಿ ಅಂತ ಹೇಳ್ತಾನೆ. ಅತ್ತೆ ಲಾಸ್ಟ್ ಟೈಮ್ ಮಾಡಿದಾಗ ಸ್ವೀಟು ತುಂಬಾ ಚೆನ್ನಾಗಿತ್ತು, ಈ ಸಲನೂ ಕೂಡ ಮಾಡ್ಕೊಂಡು ಬಂದಿದ್ದೀರಾ ಅಲ್ವಾ ಅಂದಾಗ ಹೌದಪ್ಪ ಈ ಸತಿ ವೆರೈಟಿ ವೆರೈಟಿ ಮಾಡಿದ್ದೀನಿ, ಎಲ್ಲದು ಕೂಡ ನಿನಗೆ ಅಂತ ಹೇಳ್ತಾಳೆ. ಹೌದು ಕಾವ್ಯ ಎಲ್ಲಿ ಕಾಣ್ತಾ ಇಲ್ಲ ಅಂತ ಕೇಳಿದಾಗ ಅಯ್ಯೋ ದೇವ್ರೆ, ನಿಮ್ಮ ಮಗಳು ಯಾವ ಪಾರ್ಟಿ ಬದಲಾಗಿದ್ದಾಳೆ ಅಂದರೆ ನೋಡಿದರೆ ನೀವೇನೇ ಆಶ್ಚರ್ಯ ಆಗ್ತೀರಾ. ನನ್ನ ಕೈಯಲ್ಲಂತೂ ನಂಬೋಕೆ ಆಗ್ತಾ ಇಲ್ಲ, ಬೇಕಿದ್ರೆ ತೋರಿಸ್ತೀನಿ ಬನ್ನಿ ಅಂತ ಹೇಳ್ಬಿಟ್ಟು ಈ ಕಡೆ ರೂಮ್ ಹತ್ರ ಕರ್ಕೊಂಡು ಬರ್ತಾನೆ. ನೋಡಿ ನಿಮ್ಮ ಮಗಳನ್ನ ಅಂದಾಗ ಕಾವ್ಯನ ನೋಡಿಬಿಟ್ಟು ಅವ್ರ ಅಪ್ಪ ಅಮ್ಮಗೆ ತುಂಬಾ ಖುಷಿ ಆಗ್ಬಿಡುತ್ತೆ. ಕಾವ್ಯ ಅಂತ ಕರೆದಿದ ತಕ್ಷಣ ಅಪ್ಪ ಅಮ್ಮ ಯಾವಾಗ ಬಂದ್ರಿ ಅಂತ ಅವಳು ಕೂಡ ಖುಷಿ ಆಗ್ತಾಳೆ. ನಿಜವಾಗ್ಲೂ ಇವತ್ತು ತುಂಬಾ ಖುಷಿ ಆಗ್ತಾ ಇದೆ ಕಣಮ್ಮ, ನೀನಿಷ್ಟು ಬದಲಾಗ್ತೀಯ ಅಂತ ಅಂದ್ಕೊಂಡಿರ್ಲಿಲ್ಲ ಅಂತ ಹೇಳಿದಾಗ ಏನೇ ಮಾತಾಡ್ತಾ ಇದೀಯಾ, ಅವರು ನನ್ನ ಮಕ್ಕಳು, ನನ್ನ ಮರ್ಯಾದೆನ ಉಳಿಸೋ ಅಂಥ ಕೆಲಸ ಮಾಡೇ ಮಾಡ್ತಾರೆ. ಇವಾಗ ನೋಡು ಈ ಮನೆಗೆ ಹೊಂದ್ಕೊಂಡು ಈ ಮನೆಗೆ ತಕ್ಕ ಸೊಸೆ ಆಗ್ತಾ ಇದ್ದಾರೆ ಅಂದಿದ ತಕ್ಷಣ ಕಾವ್ಯಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಹೋಗಮ್ಮ ಕಾವ್ಯ, ಅಪ್ಪ ಅಮ್ಮಗೇನಾದರೂ ಕುಡಿಯೋಕೆ ತಗೊಂಡ್ ಬಾ ಅಂತ ಹೇಳ್ಬಿಟ್ಟು ಕಲ್ಯಾಣಿ ಹೇಳ್ತಾಳೆ. ಇನ್ನು ಕಾವ್ಯ ಕೂಡ ತಂದು ಕೊಟ್ಟಿದ ತಕ್ಷಣ ಅವ್ರ ಅಪ್ಪ ಅಮ್ಮಗಂತೂ ತುಂಬಾ ಖುಷಿ ಆಗ್ಬಿಡುತ್ತೆ. ಇನ್ನು ಈ ಕಡೆ ಸ್ನೇಹ ಕೂಡ ರಾಮ್ನ ತಡಿಬೇಕು ಅಂತ ತುಂಬಾ ಟ್ರೈ ಮಾಡ್ತಾ ಇರ್ತಾಳೆ. ಅದೇ ಟೈಮ್ಗೆ ಈ ಕಡೆ ತಾಳಿಶಾಸ್ತ್ರನೂ ಕೂಡ ಶುರುವಾಗುತ್ತೆ. ಮಹೇಶ್ವರಿ ರಾಮ್ ಇನ್ನ ಬಂದಿಲ್ಲ, ಮಾದೇವ ಒಂದು ಸ್ವಲ್ಪ ಕಾಲ್ ಮಾಡಿ ಕೇಳು ಅಂತ ಹೇಳಿದ ತಕ್ಷಣ ಸರಿ ಅಂತ ಹೇಳ್ಬಿಟ್ಟು ಮಹಾದೇವ ರಾಮ್ ಫೋನ್ಗೆ ಕಾಲ್ ಮಾಡ್ತಾನೆ. ನೋಡಿದರೆ ಸ್ನೇಹ ಫೋನ್ನ ಕಟ್ ಮಾಡ್ತಾ ಇರ್ತಾಳೆ. ಅಲ್ಲ ಇವನು ಯಾಕೆ ಈ ರೀತಿ ಮಾಡ್ತಾ ಇದ್ದಾನೆ ಅಂತ ರಿಸೆಪ್ಷನ್ ಅವ್ರಿಗೆ ಕಾಲ್ ಮಾಡ್ತಾನೆ. ಅಲ್ಲ ನನ್ನ ತಮ್ಮ ರಾಮ್ ಇನ್ನೂ ಬಂದಿಲ್ಲ, ಫೋನ್ ಕೂಡ ಪಿಕ್ ಮಾಡ್ತಾ ಇಲ್ಲ, ಎಲ್ಲಿದ್ದಾನೆ ಅಂತ ಕೇಳಿದಾಗ ಅವರು ಮೇ ಬಿ ಆಪರೇಷನ್ ಥಿಯೇಟರಲ್ಲಿ ಇರ್ಬೋದು ಅಂತ ಹೇಳ್ತಾಳೆ. ಹೌದಾ, ಹಾಗಿದ್ರೆ ಎಷ್ಟೊತ್ತಾಗುತ್ತೆ ಅಂತ ಕೇಳ್ತಾನೆ. ಇನ್ನೂ ಎರಡು ತಾಸು ಆಗ್ಬೋದು ಅಂತ ಹೇಳ್ತಾರೆ. ಹೌದೌದು, ಆಪ್ರೇಷನ್ ಅಂದರೆ ಟೈಮ್ ಆಗುತ್ತೆ ನೋಡಿ, ಅವನು ಆಪ್ರೇಷನ್ ಮುಗಿಸಿ ಬಂದಿದ ತಕ್ಷಣ ಮನೆಯಲ್ಲಿ ತಾಳಿಶಾಸ್ತ್ರ ಇಟ್ಕೊಂಡಿದ್ದೀವಿ, ಬೇಗ ಹೋಗು ಅಂತ ಹೇಳ್ತೀರಾ ಅಂದಾಗ ಸರಿ ಆಯಿತು ಅಂತ ಹೇಳ್ತಾರೆ.
ಸ.
ಇನ್ನು ಎಲ್ಲರೂ ಕೂಡ ರಾಮ್ಗೋಸ್ಕರನೇ ಕಾಯ್ತಾ ಇರಬೇಕಾದ್ರೆ ಈ ಕಡೆ ರಾಮ್ ಕೂಡ ಸರ್ಜರಿನ ಮುಗಿಸಿ ಬರ್ತಾನೆ. ಸ್ನೇಹ ಆಯಿತು ನನಗೆ ಫೋನ್ ಕೊಡ್ತೀಯಾ, ನಾನು ಹೋಗ್ತೀನಿ ಅಂದಾಗ ರಾಮ್ ಫೋನಲ್ಲಿ ಚಾರ್ಜ್ ಇರಲಿಲ್ಲ, ಚಾರ್ಜಿಗೆ ಇಟ್ಟಿದ್ದೀನಿ ಅಂತ ಹೇಳ್ತಾಳೆ. ಅಲ್ಲ ಸ್ನೇಹ, ಬರ್ತಾ ಫುಲ್ ಚಾರ್ಜ್ ಮಾಡಿದ್ದೆ ಅಲ್ವಾ, ಹೇಗೆ ಖಾಲಿ ಆಯಿತು ಅಂದಾಗ ಗೊತ್ತಿಲ್ಲ ರಾಮ್ ನನಗೆ ಅಂತ ಹೇಳ್ತಾಳೆ. ಸರಿ ಆಯಿತು ನಾನು ತೊಗೊಂಡು ಅಲ್ಲಿದ್ದ ಮನೆಗೆ ಹೊರಡ್ತೀನಿ ಅಂದಾಗ ಅಯ್ಯೋ ರಾಮ್ ಅಪ್ಪ ಏನೋ ನಿನ್ನ ಜೊತೆ ಮಾತಾಡಬೇಕಂತೆ, ಸ್ವಲ್ಪ ಹೋಗ್ತೀಯ ಅಂದಾಗ ಸರಿ ಅಂತ ಹೇಳ್ಬಿಟ್ಟು ರಾಮು ಅವ್ರ ಡ್ಯಾಡ್ ಹತ್ರ ಬರ್ತಾ ಇರ್ತಾನೆ. ಆವಾಗ ಸ್ನೇಹ ಕೂಡ ಅವ್ರ ಅಪ್ಪಗೆ ಕಾಲ್ ಮಾಡಿಬಿಟ್ಟು ಈ ಥರ ತಾಳಿ ಶಾಸ್ತ್ರ ಇದೆ, ರಾಮ್ ಇವತ್ತು ಮನೆಗೆ ಹೋಗ್ಬಾರ್ದು, ಹೇಗಾದರೂ ಮಾಡಿ ಅವನು ಎಂಗೇಜ್ ಆಗಿರೋ ಥರ ನೋಡ್ಕೋಬೇಕು ಅಂತ ಹೇಳ್ತಾಳೆ. ಸರಿ ಅಮ್ಮ ಆಯಿತು, ಅದನ್ನೆಲ್ಲ ನಾನು ನೋಡ್ಕೊಳ್ತೀನಿ ಅಂತ ಅವ್ರ ಅಪ್ಪ ಹೇಳ್ಬಿಟ್ಟು ಈ ಕಡೆ ರಾಮ್ನ ಕ್ಯಾಬಿನ್ಗೆ ಬರೋಕೆ ಹೇಳಿರ್ತಾರೆ. ಇನ್ನು ನಾಳಿನ ಎಪಿಸೋಡಲ್ಲಿ ಪ್ರೇಮ ನನ್ನ ರಾಮ್ ಬಂದೇ ಬರ್ತಾನೆ, ಈ ತಾಳಿ ಶಾಸ್ತ್ರನ ನಡೆಸೇ ನಡೆಸ್ತೀನಿ ಅಂತ ರಾಣಿ ಹತ್ರ ಚಾಲೆಂಜ್ ಹಾಕಿರ್ತಾಳೆ. ಸೊ ಏನು ಮಾಡ್ತಾಳೆ ಅಂತ ನೋಡಬೇಕು. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.